ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಜಯ.
76ನೇ ವರ್ಷದ ಗಣರಾಜ್ಯೋತ್ಸವವನ್ನ ಭಾರತ ದೇಶಾದ್ಯಂತ ಆಚರಿಸುತ್ತಿದ್ದೇವೆ. ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ವೈದ್ಯರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗ ವರ್ಗದವರಿಗೆ ದೇವರು ಆಯುಸ್ಸು, ಆರೋಗ್ಯ ಮತ್ತು ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ನಮಗೆ ಸ್ವಾತಂತ್ರ್ಯ ಬಂದು ಹದಿನೈದನೇ ತಾರೀಕು ಆಗಸ್ಟ್ ನಲವತ್ತೇಳರಲ್ಲಿ ಮತ್ತು ಗಣರಾಜ್ಯೋತ್ಸವನ್ನ ಜನವರಿ ಇಪ್ಪತ್ತಾರು ಐವತ್ತರಲ್ಲಿ ಗಣರಾಜ್ಯೋತ್ಸವ ಬಂತು. ನಮ್ಮ ಭಾರತ ದೇಶಕ್ಕೆ ಕಾನ್ಸ್ಟಿಟ್ಯೂಷನ್ ಅಂತ ಬಂದದ್ದು ಗಣರಾಜ್ಯೋತ್ಸವ ದಿವಸ. ಆದ ಅದಕ್ಕೋಸ್ಕರ ನಾವು ಪ್ರತಿ ವರ್ಷನೂ ಸಹ ಗಣರಾಜ್ಯೋತ್ಸವನ್ನ ದಿವಸವನ್ನ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಸೈನಿಕರು ಸಹ, ಸೈನಿಕರಿಗೆ ನಾವು ಒಂದು ಸಲಾಮನ್ನ ಕೊಡಬೇಕು. ಏಕೆಂದ್ರೆ ಅವರು ದೇಶವನ್ನ ಕಾಪಾಡ್ತಾ ಇದ್ದಾರೆ. ಈ ಒಂದು ಸುಭ ಸುಧ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಮತ್ತು ಎಲ್ಲ ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದವರನ್ನ ನೆನಪಿಸಿಕೊಳ್ತೇವೆ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ನಿಲ್ಲಿಸ್ತೇನೆ. ನಾನು ಡಾಕ್ಟರ್ ಮರೇಗೌಡ.
ನಾನು ಡಾಕ್ಟರ್ ಮಲ್ವೇಗೌಡ ಅಂತ, ಆ, ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯ ಉಪಾಧ್ಯಕ್ಷರು. ಸೊ ಈ ದಿನ ಒಂದು ಆ, ಕನ್ನಡ ಆ, ಗಣರಾಜ್ಯೋತ್ಸವ ದಿನ. ಸೊ ಇದು ನಾವು ಇಂದು ಐವತ್ತ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಗಣರಾಜ್ಯೋತ್ಸವ ಅಂದ್ರೆ ನಮ್ಮ ನಮಗೆ ಆ, ಸ್ವಾತಂತ್ರ್ಯ ಬಂದ ನಂತರ ನಮ್ಮ ದೇಶದಲ್ಲಿ ರಾಜಪ್ರಭುತ್ವ ಅಂತ ಇತ್ತು. ರಾಜಪ್ರಭುತ್ವ ಅಂತ ಇತ್ತು ಅಂದ್ರೆ ಅಂದ್ರೆ ಆಗ ರಾಜರು ಕಾಲ ದೇಶವನ್ನ ಆಳ್ತಾ ಇದ್ರು. ಆನಂತರದ ದಿನಗಳಲ್ಲಿ ಪ್ರಜಾಪ್ರಭುತ್ವ ಅಂತ ಬಂತು. ಪ್ರಜಾಪ್ರಭುತ್ವ ದಿನವೇ ನಮ್ಮ ಕಾನ್ಸ್ಟಿಟ್ಯೂಷನ್ ಡೇ ಅಂತ ಏನ್ ಹೇಳ್ತೀವಿ, ಇದು ಪ್ರಜಾಪ್ರಭುತ್ವ ದಿನ, ಇದೇ ಗಣರಾಜ್ಯೋತ್ಸವ ದಿನ. ಇದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಅದು ಸಂವಿಧಾನ ಕರಡು ಸಮಿತಿ ಅಂತ. ಅದರ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನೇಮಿಸಲಾಗುತ್ತೆ. ಅವರಿಗೆ ಒಂದು ನಮ್ಮ ದೇಶವನ್ನ ಮುನ್ನಡೆಸೋದಕ್ಕೆ ಒಂದು ಸಂವಿಧಾನವನ್ನ ರೂಪಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಅವರು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ನವೆಂಬರ್ ಇಪ್ಪತ್ತ ಆರಕ್ಕೆ ಈ ಒಂದು ಕರಡನ್ನ ತಯಾರಿ ಮಾಡಿ ಅದನ್ನ ದೇಶಕ್ಕೆ ಒಪ್ಪಿಸ್ತಾರೆ. ಸೊ ಅದು ಸಾವಿರದ ಒಂಬೈನೂರ ತೊಂಬತ್ತು ಆ, ಇಪ್ಪತ್ತ ಆರು ಜನವರಿಗೆ ಅಂಗೀಕಾರ ಅಂಗೀಕಾರ ಆಗಿ ಅದು ಜಾರಿಗೆ ಬರುತ್ತೆ. ಅಂದಿನಿಂದ ಆ ಒಂದು ಸಂವಿಧಾನ ನಮ್ಮಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ನಮ್ಮ ದೇಶವನ್ನ ಮುಂದುವರ್ಸಕ್ಕೋಸ್ಕರ ಈ ಸಂವಿಧಾನ ರಾಜ್ಯವನ್ನ, ದೇಶವನ್ನ ಕಾರ್ಯಾಂಗ, ಶಾಸಕಾಂಗ ಹಾಗೂ ನ್ಯಾಯಾಂಗ ಅಂತ ಮೂರು ವಿಭಾಗಗಳನ್ನಾಗಿ ಮಾಡಿ ಈ ಮೂಲಕ ದೇಶವನ್ನ ಆಳೋದಕ್ಕೆ ಒಂದು ಸಹಕಾರವನ್ನ ಕೊಡ್ತಾರೆ. ಸೊ ಇದು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿ ಆದಂತ ಸಂವಿಧಾನ ದಿನ. ಸೊ ಈ ಇದರಿಂದ ನಾವಿವತ್ತೇನಾದ್ರೂ ಒಂದು ವಾಕ್ ಸ್ವಾತಂತ್ರ್ಯ ಇದೆ ಅಥವಾ ನಮ್ಗೆ ಒಂದು ಆ, ಮತದಾನದ ಹಕ್ಕಿರ್ಬೋದು, ಸಮಾನತೆ ಇರ್ಬೋದು, ಇದೇನೇ ಒಂದಿದೆ ಅಂದ್ರೆ ಇದು ಸಂವಿಧಾನದಿಂದ ಬಂದಂತ ಒಂದು ಹಕ್ಕುಗಳು. ಸೊ ಈ ಒಂದು ದಿನ ನಾವು ಎಲ್ಲ ನೆನೆಸ್ಕೋಬೇಕು. ಈ ಒಂದು ಸಂವಿಧಾನವನ್ನ ರಚನೆ ಮಾಡಿದಂತ ಎಲ್ಲ ಮಹನೀಯರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇರಿದಂತೆ ಎಲ್ಲರನ್ನೂ ಕೂಡ ಸ್ಮರಿಸ್ಕೋಬೇಕು. ಈ ಒಂದು ಸಂದರ್ಭದಲ್ಲಿ ಆ, ಒಂದು ಎಲ್ಲರಿಗೂ ಒಂದು ಎಪ್ಪತ್ತಾರನೇ ವರ್ಷದ ಆ, ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಮತ್ತು ದೇಶದಲ್ಲೆಲ್ಲ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಡಾಕ್ಟರ್ ಮನವೇಗೌಡರು ಹೇಳಿದರು, ಗಣರಾಜ್ಯೋತ್ಸವವನ್ನು ನಾವು ಇಷ್ಟೊಂದು ವಿಜೃಂಭಣೆಯಿಂದ ಯಾಕೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಬಹಳ ಚೆನ್ನಾಗಿ ಹೇಳಿದ್ರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬಂದ ಸ್ವಾತಂತ್ರ್ಯ ದಿನ ಆಚರಣೆ ಮಾಡಿದ ಮೇಲೆ ಯಾವ ರೀತಿಯಲ್ಲಿ ಸರ್ಕಾರವನ್ನು ನಡೆಸಬೇಕು, rights and responsibilities of the citizens of India ಏನು, ಮತ್ತೆ ಒಂದು ರೂಲ್ ಬುಕ್ನ ತಯಾರು ಮಾಡಿದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಾರ್ಗ ಮಾರ್ಗದರ್ಶನ. ಅವ್ರನ್ನ ಯಾವ ರೀತಿ ಮಹಾತ್ಮ ಗಾಂಧಿ ಅವ್ರನ್ನ ಜಾತಿ ಪಿತಾಮಹ ಅಂತ ನಾವು ಕರಿತೀವೋ, ಬಿ ಆರ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಮತ್ತು ಸಂವಿಧಾನದ ಪಿತಾಮಹ ಅಂತ ಹೇಳ್ಬೋದು. ಅವರ ಮಾರ್ಗದರ್ಶನದಲ್ಲಿ ಸುಮಾರು ಎರಡರಿಂದ ಮೂರು ವರ್ಷ ಒಂದು ಸಾವಿರದ ಏಳ್ನೂರು ಜನ ಕಾನ್ಸ್ಟಿಟ್ಯೂಷನ್ ರೆಡಿ ಮಾಡೋದಕ್ಕೋಸ್ಕರ ಅವರ ಅವರದೇ ಆದಂತಹ ಒಂದು ಸಮಯವನ್ನು ತೆಗೆದುಕೊಂಡು ಒಂದು ಕಾನ್ಸ್ಟಿಟ್ಯೂಷನ್ ರಚಿಸಲಾಯಿತು. ಸುಮಾರು ದೇಶಕ್ಕೆ ನಾವು ಹೋದ್ವಿ, ಅಮೇರಿಕಾ, ಬ್ರಿಟನ್, ಬೇರೆ ರಷ್ಯಾ ಈ ಥರ ದೇಶಕ್ಕೆ ಹೋಗಿ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಯಾವ ಥರ ಮಾಡಿದ್ದಾರೆ, ಅದರಲ್ಲಿ ಕೆಲವು ಇಂಪಾರ್ಟೆಂಟ್ ಐಟಮ್ಸ್ ನಾವು ಒಳ್ಳೊಳ್ಳೆ ಐಟಮ್ಸ್ ನಾವು ತಲೆಯಲ್ಲಿ ಇಟ್ಕೊಂಡು ನಮ್ಮ ಭಾರತೀಯ ಸಂಸ್ಕೃತಿಗೆ ತಕ್ಕಂತಹ ಒಂದು ಕಾನ್ಸ್ಟಿಟ್ಯೂಷನ್ ರಚನೆ ಆಯಿತು. ನೋಡಿ, ಪ್ರತಿಯೊಬ್ಬ ಸಮಾಜದ ನಾಗರಿಕನಾಗಿ ನಾವು ಮಾಡುವಂತಹ ಒಂದು ಜವಾಬ್ದಾರಿಗಳು ಯಾವ ರೀತಿಯಲ್ಲಿ ಇರಬೇಕು, ನಮ್ಮ ರೈಟ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನು ಅನ್ನೋದನ್ನ ಕಾನ್ಸ್ಟಿಟ್ಯೂಷನ್, ನಮ್ಮ ಸಂವಿಧಾನ ಹೇಳ್ತಾ ಇದೆ. ಇವತ್ತು ನಾವು ಇಷ್ಟು ಸ್ವೇಚ್ಛವಾಗಿ ದೇಶದಲ್ಲಿ right to live, right to choose our religion, right to practice our profession, ಈ ಎಲ್ಲ ರೈಟ್ಸ್ನು ಕೂಡ ಕಾನ್ಸ್ಟಿಟ್ಯೂಷನ್ ನಮಗೆ ಕೊಟ್ಟಿದೆ. ಅದಕ್ಕೆ ನಾವು ಭಾಳ ಗ್ರೇಟ್ಫುಲ್ ಆಗಿರ್ಬೇಕು. ಯಾಕಂದರೆ ಸುಮಾರು ಇನ್ನೂರು ವರ್ಷ ನಮ್ಮನ್ನು ಗುಲಾಮರಾಗಿ ಬ್ರಿಟಿಷರು ನಮ್ಮನ್ನು ಆಳಿದ್ರು. ಇವತ್ತೆಷ್ಟು ಆರಾಮಾಗಿ ಜೀವನ ಮಾಡ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ. Constitution is the biggest constitution in entire world. Indian Constitution is the biggest cons biggest constitution. ಪ್ರಪಂಚದಲ್ಲೇ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ಮ ಭಾರತ ದೇಶ. ಎಲ್ಲ ನಾವು ಭಾರತೀಯರಾಗಿ ನಾವು ಬಹಳ ಗರ್ವ ಪಡಬೇಕು, ಬಹಳ ಹೆಮ್ಮೆಯಿಂದ ನಾವು ಜೀವನ ಮಾಡಬೇಕು. ಅದೇ ರೀತಿ ಭಾರತೀಯ ವೈದ್ಯಕೀಯ ಸಂಘದ ಸಂ- ಸಂಘದ ಸದಸ್ಯರಾಗಿ ನಾವು ನಮ್ಮ ಜವಾಬ್ದಾರಿಗಳನ್ನ ಕೂಡ ನಾವು ಅರಿಬೇಕಾಗ್ತದೆ. ಪ್ರತಿಯೊಬ್ಬ ವೈದ್ಯರಿಗೂ ಕೂಡ ನಮ್ಮಿಂದ ಏನು ಸಹಾಯ ಆಗುತ್ತೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗುತ್ತೆ. ವೈದ್ಯರಾಗಿ ಪೇಷಂಟಿಗೆ ಯಾವ ರೀತಿಯ ನಾವು ನಡ್ಕೋಬೇಕು ಅನ್ನೋದು ಕೂಡ ಈ ಸಂವಿಧಾನದ ಒಂದು ಟೀಚಿಂಗ್ಸ್ ಹೇಳುತ್ತೆ. ನಮ್ಮ ಜವಾಬ್ದಾರಿಗಳನ್ನು ನಮ್ಮ ತಲೆಯಲ್ಲಿಟ್ಕೊಂಡು ರಾಷ್ಟ್ರ ಪ್ರಜೆಯಾಗಿ ನಮ್ಮ ಕರ್ತವ್ಯವನ್ನು ಬಹಳ ನಿಷ್ಠೆಯಿಂದ ಮಾಡೋಣ ಮತ್ತು ದೇಶದ ಉನ್ನತಿಗಾಗಿ ನಾವೆಲ್ಲ ಶ್ರಮಿಸೋಣ. ನಮ್ಮ ದೇಶವನ್ನು ಅತ್ಯಂತ ಒಳ್ಳೆಯ, ಬಹಳ ದೊಡ್ಡ ಶ್ರೇಷ್ಠ ದೇಶವನ್ನಾಗಿ ನಮ್ಮ ಕಾರ್ಯನಿರ್ವಹಿಸಿ ದೇಶಕ್ಕೆ ಒಳ್ಳೆಯ ಹೆಸರು ತರೋಣ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.
Namaskara. Good morning. Vice President of I M A Bangalore, Secretary Doctor Suryanarayan, I M A Karnataka, sorry, Secretary Bangalore Branch, Office Bearers of the Karnataka Bangalore Branch, senior I M A members. Welcoming you and wishing you the seventy-sixth Republic Day of India. It's a proud moment that we are a republic nation. As Doctor Suryanarayan Rao said, it's a democratic, free country. It's our own responsibilities. And we are the elite members of the society called a community profession by name doctors. We have our own responsibilities towards the society to make it a flourishing So we all pledge on this day and reassure the society and the Constitution that we will be abiding by all those responsibilities, making the patient be healing their diseases and making a disease-free society. So it's a very pleasurable to see Vice President Maregowda sir, and I'm very honored Bangalore branch. The E C office bearers and working group are doing extremely uh, great work in the last three months. I'm proud everybody is together and they have their own responsibilities. The glory of the Bangalore branch is being, being seen by our activities every week and every month. So we will re-pledge our responsibilities of I M A for Bangalore branch and Karnataka. Jai Hind, Jai Karnataka.
ನಮ್ಮ ಭಾರತದ ಸಂವಿಧಾನ ಏನಿದೆ, ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾದ ಸಂವಿಧಾನ. ಇದರಿಂದ ಹಲವು ಹೋರಾಟ ಇದೆ. ಎಷ್ಟೊಂದು ಜನ ತಮ್ಮ ಜೀವನದ ತ್ಯಾಗ ಮಾಡಿ ಈ ಸಂವಿಧಾನ ಬರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ನಾವು ಎಷ್ಟು ಜನ ಸಂವಿಧಾನ ಓದಿದೀವಿ ಅನ್ನೋದು ನಾವು ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಈ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಗಗಳು ಮತ್ತೆ ನಾಲ್ಕು ಉಪಭಾಗಗಳು, ಮುನ್ನೂರ ತೊಂಬತ್ತೈದು ವಿಧಿಗಳು, ತೊಂಬತ್ತೆರಡು ಉಪವಿಧಿಗಳು, ಮತ್ತೆ ಹನ್ನೆರಡು ಅನುಸೂಚಿಗಳು ಮತ್ತೆ ನೂರ ಎಂಟು ತಿದ್ದುಪಡಿಗಳಿದಾಗಿದೆ. The main three pillars of our constitution is liberty, equality and fraternity. So ಒಂದು ಸಮಾಜದಲ್ಲಿ ಒಂದು ಸಾಮಾಜಿಕ ನ್ಯಾಯ ತರಬೇಕು ಮತ್ತು ಒಂದು ಜಾತ್ಯತೀತ ಒಂದು ಸಮಾಜನ ಸೃಷ್ಟಿ ಮಾಡಬೇಕು ಅಂತ ಸುಮಾರು ಶತಮಾನಗಳಿಂದ ಪ್ರಯತ್ನ ಮಾಡ್ತಾ ಇದ್ರು. ಬಸವಣ್ಣ ಇರ್ಬೋದು, ಬುದ್ಧ ಇರ್ಬೋದು, ಭಕ್ತ ಪಂಥಗಳು ಇರ್ಬೋದು, ಎಲ್ಲರೂ ಪ್ರಯತ್ನ ಮಾಡಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಅದು ರಾಜನೀತಿಯಾಗಿ ಆಗೋದಕ್ಕೆ ಸಾಧ್ಯ ಆಗಿಲ್ಲ. ಬಟ್ ಪ್ರಪ್ರಥಮ ಬಾರಿಗೆ ಒಂದು ಸಂವಿಧಾನ ಮುಖಾಂತರ ಅದೊಂದು ರಾಜನೀತಿಯಾಗಿ ಪ್ರತಿಯೊಬ್ಬರು ಒಂದು ಸಮಾಜದಲ್ಲಿ ಒಂದು ನ್ಯಾಯಯುತವಾಗಿ ಒಂದು ಈಕ್ವಲ್ ಆಗಿ ಬದುಕುವಂತ ಒಂದು ನಮ್ಗೆ ಒಂದು ಇವತ್ತು ಆಪರ್ಚುನಿಟಿ ಕ್ರಿಯೇಟ್ ಮಾಡಿದೆ ಅಂದ್ರೆ that is our constitution. So ಪ್ರತಿಯೊಬ್ಬರು ನಾವು ಕಾನ್ಸ್ಟಿಟ್ಯೂಷನ್ ಓದ್ಬೇಕು. ಎಸ್ಪೆಷಲಿ ಪ್ರಿಯಂಬಲ್ ಏನಿದೆ, ಪ್ರಸ್ತಾವನೆಯನ್ನ ನಾವು ತಿಳ್ಕೋಬೇಕು. The main rules of the constitution is written in preamble. ಇಷ್ಟು ಎಪ್ಪತ್ತೈದು ವರ್ಷಗಳು ನಾವು ಇಷ್ಟು ಆ, ಸಮಗ್ರವಾಗಿ ನಮ್ಮ ಭಾರತನ ಇಷ್ಟು ಉಳಿಸ್ಕೊಂಡ್ ಬಂದಿದೀವಿ ಅಂದ್ರೆ ಅದೇ ಒಂದು ಸಾಧನೆ. ಎಷ್ಟೊಂದು ರಾಜ್ಯಗಳು ಇನ್ನೂ ರಿಪಬ್ಲಿಕ್ ಆಗ್ಲಿಕ್ಕಾಗಿಲ್ಲ, ಇಂಡಿಪೆಂಡೆಂಟ್ ಸ್ಟೇಟ್ಸ್ ಆಗಿದ್ರು, but still they not become republic countries. So ಇದನ್ನ ನಾವು ತಿಳ್ಕೊಂಡು ಇದನ್ನ ಇನ್ನೂ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಆ, ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಕೊಡ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಹಿಂಗೆ ಒಂದು.